ಸಾಕು ನಾಯಿ ನಿಯತ್ತು, ಉರುಗನಿಗೆ ಮನೆ ಪ್ರವೇಶಿಸಲು ಬಿಡದ ಶ್ವಾನ, ಬಾಗಿಲಲ್ಲೇ ಬ್ರೇಕ್. ಮನೆ ಒಳಗೆ ಪ್ರವೇಶಿಸಲು ಯತ್ನಿಸಿದ ನಾಗರಹಾವನ್ನ ಸಾಕು ನಾಯಿ ತಡೆದು ತನ್ನ ಮಾಲೀಕನಿಗೆ ನಿಯತ್ತು ಪ್ರದರ್ಶಿಸಿದೆ. ಮನೆ ಮಾಲೀಕನಿಗೆ ಮುಂಬರುವ ಅನಾಹುತವನ್ನ ತಡೆದಿದೆ. ಪಿರಿಯಾಪಟ್ಟಣ ತಾಲೂಕು ಒಂದು ಕಂಪಲಾಪುರದ ಹೋಟೆಲ್ ಮಾಲೀಕ ಮಹೇಂದ್ರ ಮನೆಯಲ್ಲಿ ಘಟನೆ ನಡೆದಿದ್ದು, ಕೆಲಸ ಮುಗಿಸಿ ಮನೆಗೆ ಬಂದು ಮಹೇಂದ್ರ ಮಲಗಿದ್ರು. ಇದೇ ವೇಳೆ ಮನೆಗೆ ಎಂಟ್ರಿ ಕೊಟ್ಟಂತ ಕೊಡಲು ಭಾರೀ ಗಾತ್ರದ ನಾಗರಹಾವು ಪ್ರಯತ್ನವನ್ನ ಮಾಡಿದೆ. ಇದನ್ನ ಕಂಡ ಸಾಕು ನಾಯಿ ಡಾಲಿ ಜೋರಾಗಿ ಬೊಗಳಲು ಆರಂಭಿಸಿದೆ. ನಾಯಿ ಬೊಗಳುವ ಶಬ್ದಕ್ಕೆ ಹಾವು ಹೆಡೆ ಎತ್ತಿ ನೆಲಕ್ಕೆ ಕುಕ್ಕಿದೆ. ಆದರೂ ಕೂಡ ಬೊಗಳುವುದನ್ನ ನಿಲ್ಲಿಸದೆ ಪ್ರತಿರೋಧಿಸಿದ್ದು, ಇದರಿಂದಾಗಿ ನಿದ್ದೆಯಿಂದ ಎದ್ದು ಹೊರಬಂದಂತಹ ಮನೆ ಮಾಲೀಕ ಮಹೇಂದ್ರ ಹೊರಗಡೆ ಈ ದೃಶ್ಯವನ್ನ ನೋಡಿ ಶಾಕ್ ಆಗಿದ್ದಾರೆ. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ನಾಯಿ ಹಾವನ್ನ ತಡೆದಿದ್ದು, ಕೊನೆಗೆ ಸ್ಥಳಕ್ಕೆ ಆಗಮಿಸಿದ ಉರುಗ ಸಂರಕ್ಷಕ ಒಂದು ಸ್ನೇಕ್ ಗಿರೀಶ್ ಹಾವನ್ನ ರಕ್ಷಿಸಿದ್ದಾರೆ.
ನೋಡ್ರಿ, ತೆಗೀರಿ ತೆಗೀರಿ ಕ್ಲೀನಾಗಿ. ಮತ್ತೆ ಸೆಡೆ ಚೆನ್ನಾಗತ್ತೆ ಅನ್ಕೊಂಡ್ರಿ. ಕ್ಲೀನಾಗಿ ಮಲಗಿದೆ.